ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿದ್ದ ಭಾರ್ಗವ್. ಅವ ಮಲಗಿರುವುದನ್ನು ಕಂಡು ಹಾಲ್ನಲ್ಲಿ ಕುಳಿತಿದ್ದ ಅತ್ತೆ ಸೊಸೆ ಊಟ ಮುಗಿಸಿ ತಮ್ಮ ತಮ್ಮ ಮಾತಿಗಿಳಿದಿದ್ದರು. ಜೊತೆಗೆ ಪದ್ಮಜ್ಜಿಯೂ ಕುಳಿತಿದ್ದರು. ನಿನಗೆ ತುಂಬ ತಾಳ್ಮೆ ಪೂರ್ಣ. ಅದಕ್ಕೆ ಅಲ್ವಾ ಅವನಿಗೆ ನೀನೇ ಸರಿ ಅಂತ ಜೋಡಿ ಮಾಡಿದ್ದು ನಾನು ಎಂದರು ಶರಾವತಿ ಪೂರ್ಣಳ ಕೈ ಹಿಡಿದು. ಏನೂ ಮಾತನಾಡದೆ ತುಟಿ ಅರಳಿಸಿದಳಷ್ಟೇ ಹುಡುಗಿ. ಅವಳು ಅವನನ್ನು ಕ್ಷಮಿಸಿದಾಳೆ ಶರು, ನೀನು ಅವನನ್ನು ಕ್ಷಮಿಸ್ಬಿಡು ಎಂದರು ಪದ್ಮಜ್ಜಿ. ಇಲ್ಲ ಅತ್ತೆ, ಈ ಬಾರಿ ನನಗೆ ತುಂಬ ಬೇಜಾರಾಗಿದೆ ಅವನ ಮೇಲೆ. ಅವನಿಂದ ಮತ್ತೊಂದು ಹುಡುಗಿ ಜೀವನ ಎಲ್ಲಿ ಹಾಳಾಗುತ್ತೋ ಅಂತ ಭಯ ಆಗಿತ್ತು ಎಂದರು ಅವನ ಜೀವನದಲ್ಲಿ ಆಗಿ ಹೋಗಿದ್ದ ಘಟನೆ ನೆನೆಯುತ್ತಾ. ಮತ್ತೊಂದು ಹುಡುಗಿನ ಅಂದರೆ? ತಕ್ಷಣ ಕೇಳಿದಳು ಪೂರ್ಣ. ಅವಳ ಮಾತಿಗೆ ತಾವು ಏನು ಮಾತನಾಡಿದರೆಂದು ಅರಿತ ಶರಾವತಿ, ಅಂದರೆ ನಿನ್ನ ಜೀವನ ಎಲ್ಲಿ ಹಾಳಾಗುತ್ತೋ ಅಂತ ಭಯ ಆಗಿತ್ತು ನನಗೆ ಎಂದರು ಭಾರ್ಗವನ ಜೀವನದಲ್ಲಿ ಮೊದಲೊಮ್ಮೆ ನಡೆದ ಘಟನೆಯನ್ನು ಮುಚ್ಚಿಡುತ್ತಾ. ಪೂರ್ಣ ಏನೊಂದೂ ಅರ್ಥವಾಗದೆ ಗೊಂದಲಕ್ಕೆ ಬಿದ್ದಳು. ಚಿನ್ನಾ, ಟೀ ಕೂಗಿದ ಭಾರ್ಗವ್ ಕೋಣೆಯಿಂದಲೇ. ಆಗಲೇ ನಿದ್ದೆಯಿಂದ ಎಚ್ಚರವಾಗಿದ್ದ ಅವ. ಎದ್ದಿದ್ದಾನೆ ಅವನು, ಮೀಟಿಂಗ್ ಹೋಗ್ತಾನೇನೋ, ಅವನಿಗೆ ಟೀ ಕೊಡು ಪೂರ್ಣ, ಹಾಗೇ ಅವನ ಕೈಗಾದ ಗಾಯ ನೋಡು ಒಮ್ಮೆ ಎಂದರು ಶರಾವತಿ. ಅವನ ಮೇಲೆ ಕೋಪವಿದ್ದರೂ ಕಾಳಜಿ ಮರೆಯುವುದಿಲ್ಲ ಅವರು. ಸರಿ ಅತ್ತೆ ಎಂದ ಪೂರ್ಣ ಮೇಲೆದ್ದು ಅಡುಗೆ ಮನೆಯತ್ತ ನಡೆದಳು. ಶರು, ಅವಳಿಗೆ ಭಾರ್ಗವನ ಜೀವನದ ಬಗ್ಗೆ ಗೊತ್ತಿಲ್ಲ ಅನಿಸುತ್ತೆ, ಅದನ್ನೆಲ್ಲ ಹೇಳಬೇಡ. ಅವರಿಬ್ಬರು ಗಂಡ ಹೆಂಡತಿ ಮೊದಲು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳಿ ಎಂದರು ಪದ್ಮಜ್ಜಿ. ಸುಮ್ಮನೆ ತಲೆ ಆಡಿಸಿದ ಶರಾವತಿ, ನನ್ನ ಮಗ ಒಂದು ಹೆಣ್ಣಿನ ಜೀವ ಹೋಗೋದಕ್ಕೆ ಕಾರಣ ಆಗಿದ್ದಾನೆ ಅಂತ ನಾನು ಹೇಗೆ ಹೇಳಲಿ ಅತ್ತೆ ಅವಳಿಗೆ ಮನದಲ್ಲೇ ಎಂದುಕೊಂಡವರು ಕೋಣೆಗೆ ನಡೆದರು ತಾವು ಮೀಟಿಂಗಿಗೆ ಹೋಗಬೇಕೆಂದು ತಯಾರಾಗಲು. ಟೀ ಹಿಡಿದು ಭಾರ್ಗವನ ಕೋಣೆಗೆ ಬಂದ ಪೂರ್ಣ, ಟೀ ತಗೊಳ್ಳಿ ಎಂದಳು. ಅವ ಕನ್ನಡಿಯ ಮುಂದೆ ನಿಂತು ತೊಟ್ಟಿದ್ದ ಬ್ಲೇಜರಿನ ಗುಂಡಿ ಹಾಕುತ್ತಿದ್ದ. ಚಿನ್ನ ಅಂತ ಕೂಗಿದ್ರೆ ನೀನೇ ಬರ್ತೀಯಲ್ಲ, ಚಿನ್ನ ಅಂದರೆ ನೀನೇನಾ ಹೆಂಡ್ತಿ? ಅಡುಗೆ ಕೆಲಸದ ಚಿನ್ನಾನನ್ನು ಎಳೆಯದೆ ಪ್ರೀತಿಯಿಂದ ಅವಳಿಗೆ ಚಿನ್ನ ಎಂದನವ ತುಂಟತನದಿಂದ ಅವಳ ಬಳಿ ಬಂದು. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಹುಷಾರಾಗಿದ್ದೀರಾ ತಾನೆ? ಯಾಕೋ ಮಾತುಗಳು ಹಳಿ ತಪ್ತಿವೆ ಎಂದಳು ಅವನನ್ನೇ ನೋಡುತ್ತಾ. ಅವ ಚಿನ್ನ ಎಂದಿದ್ದ ಮಾತು ಅರ್ಥವಾಗಿತ್ತವಳಿಗೆ. ಹಳಿ ತಪ್ಪಿ ಮಾತಾಡಿದ್ನಾ? ಇಲ್ಲವಲ್ಲ, ಚಿನ್ನ ಅಂತ ಕರೆದ್ರೆ ನೀನೇ ಬರ್ತೀಯಾ, ಅದನ್ನೇ ಕೇಳಿದೆ. ಹೆಂಡತಿ ಅಂದರೆ ನೀನೇ ತಾನೇ? ಕಾಡಿಸುತ್ತಾ ಕೇಳಿದ ಟ್ರೇನಲ್ಲಿದ್ದ ಕಪ್ ತುಟಿಗಿಡುತ್ತಾ. ನಿನ್ನ ಮಾತು ನನಗೆ ಅರ್ಥ ಆಗುತ್ತೆ ಎಂದಳು ಎತ್ತಲೋ ನೋಡುತ್ತಾ ಮೂಗು ತಿರುವಿ. ನಿನಗೆ ಹೇಳಿದ್ದೀನಿ, ಮರ್ಯಾದೆ ಕೊಡು ಇಲ್ಲವ ಬಿಡು, ಎರಡೂ ಥರ ಮಾತಾಡಬೇಡ ಎಂದ ಟೀ ಕುಡಿಯುತ್ತಾ. ನಾನು ಹೇಳಿದ್ದೀನಿ ನನಗೆ ಕೋಪ ಬಂದರೆ ನಾನು ಹೀಗೆ ಅಂತ ಎಂದಳು.
ತುಂಬ ಮಾತಾಡ್ತೀಯ ನೀನು, ನೋಡ್ಕೋತೀನಿ ನಾನು ನಿನ್ನನ್ನ ಎನ್ನುತ್ತಾ ಟೀ ಕುಡಿಯುತ್ತಿದ್ದ ಅವ. ಯಾವಾಗಲೂ ಇದನ್ನೇ ಹೇಳ್ತೀಯ, ನೋಡ್ಕೊಳ್ಳುವಂತೆ. ಕೈ ಗಾಯ ಹೇಗಿದೆ? ಕೇಳಿದಳು ಅವನ ಕೈ ನೋಡುತ್ತಾ. ಪರವಾಗಿಲ್ಲ, ರಾತ್ರಿ ಬ್ಯಾಂಡೇಜ್ ಚೇಂಜ್ ಮಾಡ್ತೀನಿ ಎನ್ನುತ್ತಾ ಟೀ ಕುಡಿದು ಮುಗಿಸಿ ಟೇಬಲ್ ಮೇಲೆ ಕಪ್ ಇಟ್ಟ. ಪೂರ್ಣ ಅವನನ್ನೇ ನೋಡುತ್ತ ನಿಂತಳು. ಕಳೆದು ಹೋಗಿದ್ದ ಅವನ ಗರ್ವ, ಧೈರ್ಯ ಮತ್ತೆ ಅವನ ಮೊಗದಲ್ಲಿ ರಾರಾಜಿಸುತ್ತಿತ್ತು. ತುಂಟತನದ ನಗು ತುಟಿಗಳಲ್ಲಿ ಅರಳಿತ್ತು. ತನ್ನನ್ನು ಕಾಡುವ ಭಾರ್ಗವ್ ಮತ್ತೆ ಮರಳಿದಾಗ ಅವಳ ಹೃದಯ ಪ್ರೀತಿಯ ಗೀತೆಯನ್ನು ಮತ್ತೆ ಹಾಡಿತ್ತು. ಕೋಟ್ ತೊಟ್ಟು ಅವಳ ಮುಂದೆ ಬಂದು ನಿಂತವ ಕಣ್ಮಿಟುಕಿಸದೆ ನೋಡುತ್ತಿದ್ದವಳ ನೋಟ ಮಾತ್ರ ಬದಲಾಗಿರಲಿಲ್ಲ. ಹಾಗೆಲ್ಲ ನೋಡಬೇಡ್ವೇ, ದೃಷ್ಟಿ ಆಗುತ್ತೆ ನನಗೆ. ಅಫ್ಕೋರ್ಸ್ ಈ ಭಾರ್ಗವ್ನ ಕಂಡ್ರೆ ಎಲ್ಲ ಹುಡುಗೀರು ಮೈ ಮರೀತಾರೆ ಎಂದ ಕೋಟ್ ಸರಿ ಮಾಡಿಕೊಳ್ಳುತ್ತಾ. ತಕ್ಷಣ ನೋಟ ಬದಲಿಸಿದಳು ಪೂರ್ಣ. ನಾನೇನೂ ನೋಡ್ತಿರ್ಲಿಲ್ಲ ನಿಮ್ಮನ್ನ ಎಂದಳು ಒಪ್ಪಿಕೊಳ್ಳದೆ. ಹಾಂ ಹಾಂ, ಸುಳ್ಳನ್ನ ಕಂಡು ಹಿಡಿತೀನಿ ನಾನು ಅವಳ ಸನಿಹ ನಿಂತು ಎಂದ. ಇಲ್ಲ, ನಾನೇನು ಸುಳ್ಳು ಹೇಳ್ತಿರ್ಲಿಲ್ಲ ಎಂದಳು ನೋಟ ಕೆಳಗಿಳಿಸಿ. ಹೌದಾ ಎಂದವ ಅವಳ ಮೊಗದತ್ತ ಬಾಗಿದ. ಪೂರ್ಣ ನಾಚಿದಳು. ಅವಳ ಎದೆಯ ಬಡಿತ ಏರುಪೇರಾಯಿತು. ಹಾಂ ಅವಳೆಂದಾಗ ಅವನ ಫೋನ್ ರಿಂಗಾಯಿತು. ಪ್ರಶಾಂತವಾಗಿದ್ದ ಕೋಣೆಯಲ್ಲಿ ಅವನ ಸನಿಹಕ್ಕೆ ಮೈಮರೆತವಳು ತಕ್ಷಣ ಬಂದ ಸದ್ದಿಗೆ ಹೆದರಿ ಅವನೆದೆಯ ಮೇಲಿನ ಅಂಗಿ ಹಿಡಿದು ಅವನುಸಿರಿಗೆ ಹತ್ತಿರವಾಗಿದ್ದಳು ಕ್ಷಣದಲ್ಲೇ. ಅವನ ನೋಟ ಅವಳ ನೋಟದಲ್ಲಿ ಬೆರೆತಿತು. ಇಬ್ಬರ ಎದೆ ಬಡಿತ ಒಂದಾಗಿತ್ತು. ಅವಳ ಸನಿಹವನ್ನೇ ತನ್ನ ಮನ ಕಾಯುತ್ತಿದೆ ಎಂಬಂತೆ ಭಾರ್ಗವ್ ತನ್ನ ಕೈಗಳನ್ನು ಅವಳ ಸೊಂಟದ ಬಳಿ ತಂದನಷ್ಟೇ, ಸದ್ದು ನಿಲ್ಲಿಸಿದ್ದ ಫೋನ್ ಮತ್ತೆ ಬಡಿದುಕೊಂಡಿತು. ತಕ್ಷಣ ಎಚ್ಚೆತ್ತ ಇಬ್ಬರೂ ಹಿಂದೆ ಸರಿದು ನಿಂತರು. ಭಾರ್ಗವ್ ಕಾಲ್ ರಿಸೀವ್ ಮಾಡಿ ಹೇಳು ಕಂಟಿ ಎಂದ. ಕಂಟಿ ಆಫೀಸಿನಿಂದ ಫೈಲ್ ಎಲ್ಲವನ್ನೂ ತಂದು ಮನೆಯ ಹೊರಗೆ ಕಾರಿನಲ್ಲಿ ಕುಳಿತಿದ್ದ ಇವನಿಗಾಗಿಯೇ ಕಾಯುತ್ತಾ. ಹಾಂ ಬಂದೆ ಎಂದು ಕಾಲ್ ಕಟ್ ಮಾಡಿದ ಭಾರ್ಗವ್, ನಾನು ಮೀಟಿಂಗ್ ಹೋಗ್ತಿದ್ದೀನಿ, ಅಮ್ಮ ಏನು ಮಾಡ್ತಿದ್ದಾರೆ, ಅವರು ಬರ್ತಾರೇನೋ ನನ್ನ ಜೊತೆ ಎನ್ನುತ್ತಾ ಕೋಣೆಯ ಹೊರಬಂದು ಮೆಟ್ಟಿಲಿಳಿದ. ಅವನ ಹಿಂದೆಯೇ ಬಂದಳು ಪೂರ್ಣ. ಶರಾವತಿ ತಯಾರಾಗಿಯೇ ಕುಳಿತಿದ್ದರು. ಅವರನ್ನು ಕಂಡ ಭಾರ್ಗವ್, ಅಮ್ಮ ಆಫೀಸ್ಗೆ ಹೋಗ್ತಿದ್ದೀರಾ, ಬನ್ನಿ ನಾನೂ ಹೋಗ್ತಿದ್ದೀನಿ ಎಂದು ಕರೆದ ಗೌರವದಿಂದ. ಅವನ ಮಾತು ಕೇಳಿದರೂ ಕೇಳದಂತೆ ಕುಳಿತರು ಶರಾವತಿ ಮುಖ ತಿರುಗಿಸಿ. ಅಮ್ಮ ಮತ್ತೆ ಕರೆದ ಭಾರ್ಗವ್. ಹಿಂದೆ ಬಂದು ನಿಂತ ಪೂರ್ಣ ಅವರಿಬ್ಬರನ್ನೇ ಗಮನಿಸುತ್ತಿದ್ದಳು. ವಿಶ್ವ ಕೂಗಿದರು ಶರಾವತಿ. ಮೇಡಂ ಎನ್ನುತ್ತಾ ಬಂದು ನಿಂತ ವಿಶ್ವ. ಕಾರ್ ತೆಗಿ ಹೊರಡೋಣ ಎಂದವರೇ ಮೇಲೆದ್ದು ಹೊರನಡೆದರು. ಅವರ ಕೋಪ ಅರಿತ ಭಾರ್ಗವ್, ಇವ್ರ ಕೋಪ ಇಳಿಯೋದಕ್ಕೆ ಎಷ್ಟು ದಿನ ಬೇಕೋ ಎನ್ನುತ್ತಾ ಹೊರನಡೆದ. ಶರಾವತಿ ವಿಶ್ವನ ಜೊತೆ ತಮ್ಮ ಕಾರಿನಲ್ಲಿ ನಡೆದರೆ ಭಾರ್ಗವ್ ಕಂಟಿಯ ಜೊತೆ ತನ್ನ ಕಾರಿನಲ್ಲಿ ಹೋದ. ಪೂರ್ಣ ಅಜ್ಜಿಯ ಜೊತೆ ಮಾತಿಗಿಳಿದಳು. ಅದಕ್ಕಿಂತ ಮೊದಲು ಗಿರಿಧರ್ಗೆ ಕರೆ ಮಾಡಿ ಎಲ್ಲರ ಜೊತೆ ಮಾತನಾಡಿದಳು.
ಆಫೀಸಿನಲ್ಲಿ ಮೀಟಿಂಗ್ ಅಂದುಕೊಂಡಿದ್ದಕ್ಕಿಂತ ಗಂಟೆ ತಡವಾಗಿಯೇ ಮುಗಿದಿತ್ತು. ಆಯುಷ್, ಭಾರ್ಗವ್ ಮತ್ತು ಶರಾವತಿ ತಮ್ಮ ಎಲ್ಲ ಕೆಲಸ ಮುಗಿಸಿ ಆಫೀಸಿನಿಂದ ಹೊರಬರುವಷ್ಟರಲ್ಲಿ ರಾತ್ರಿಯ 8 ಗಂಟೆಯಾಗಿತ್ತು. ಅಮ್ಮ, ಮೂರೂ ಒಂದೇ ಕಾರ್ನಲ್ಲಿ ಹೋಗೋಣ, ವಿಶ್ವ ಕಂಟಿ ಕಾರ್ ತಗೊಂಡು ಬರ್ತಾರೆ ಎಂದ ಆಯುಷ್ ಹೊರಬಂದಾಗ ಭಾರ್ಗವ್ ಅವನ ಪಕ್ಕದಲ್ಲೇ ನಿಂತಿದ್ದ. ಬೇಡ ಆಯು, ಹೇಗೆ ಬಂದಿದ್ವೋ ಹಾಗೇ ಹೋಗೋಣ ಎಂದರು. ತಾವು ಭಾರ್ಗವ್ ಕರೆದಾಗ ಜೊತೆ ಹೋಗದೆ ಆಯುಷ್ ಕರೆದಾಗ ಹೋದರೆ ಇಬ್ಬರಲ್ಲೂ ಭೇದ ಮಾಡಿದ ಹಾಗಲ್ಲವೇ? ಆಗಲೇ ಭಾರ್ಗವ್ ಬಾಯಿಂದ ಆಯುಷ್ ಹೇಳಿದರೆ ಕೇಳುತ್ತಾರೆ ಎಂಬ ಮಾತು ಬಂದಿತ್ತಲ್ಲ, ಅದನ್ನು ಸುಳ್ಳು ಮಾಡಲೇಬೇಕಿತ್ತವರು. ಅವರ ಮನ ಎಂದೂ ಇಬ್ಬರಲ್ಲಿ ಭೇದ ಮಾಡಿಲ್ಲ. ಅಮ್ಮ, ಎಲ್ಲ ಸರಿಯಾಗಿದೆ ಅಲ್ವಾ, ಕೋಪ ಬಿಡಿ ಎಂದ ಆಯುಷ್. ಅವನ ಮಾತಿಗೆ ಉತ್ತರಿಸದೆ ನೀವು ಬನ್ನಿ, ನಾನು ವಿಶ್ವನ ಜೊತೆ ಹೋಗ್ತೀನಿ ಎಂದು ವಿಶ್ವನ ಜೊತೆ ಕಾರ್ ಹತ್ತಿ ಹೊರಟು ಹೋದರು. ಆಯು, ಅವ್ರ ಕೋಪ ಇಷ್ಟು ಬೇಗ ಕಡಿಮೆ ಆಗೋದಿಲ್ಲ, ಬಾ ನಾನು ನೀನು ಹೋಗೋಣ ಎಂದ ಭಾರ್ಗವ್ ಹಿಂದೆ ನಿಂತಿದ್ದ ಕಂಟಿಗೆ. ಕಂಟಿ, ಕಾರ್ ತಗೊಂಡು ಬಾ, ನಾವು ಹೋಗ್ತೀವಿ ಎಂದು ಆಯುಷ್ ಕಾರ್ ಹತ್ತಿದ. ಆಯುಷ್ ಕಾರ್ ಹತ್ತಿ ಕೀ ತಿರುಗಿಸಿದ. ಅಮೃತಾಳಿಗೆ ಮನೆಗೆ ಹೋಗಲು ಮೊದಲೇ ಹೇಳಿದ್ದರಿಂದ ನೇರವಾಗಿ ಮನೆಗೆ ಹೊರಟಿದ್ದನವ. ಪೂರ್ಣ ಮನೆಗೆ ಬಂದಮೇಲೆ ಖುಷಿಯಾಗಿದೆಯಾ ಅಲ್ವಾ ಅಣ್ಣ? ಕೇಳಿದ ಆಯುಷ್ ಡ್ರೈವ್ ಮಾಡುತ್ತಾ. ಹಾಂ ಆಯು, ಆ ಶುಗರ್ ಲೆಸ್ ಮತ್ತೆ ಪ್ರೂವ್ ಮಾಡಿದ್ಲು ಅವಳು ಅಪ್ಪಟ ಚಿನ್ನ ಅಂತ ಎಂದವ ಮನ ಆವರಿಸಿದವಳನ್ನು ಹೊಗಳುತ್ತಿದ್ದ. ಈಗಲಾದರೂ ಗೊತ್ತಾಯ್ತಾ ಅಣ್ಣ ಅವ್ರ ಮೇಲೆ ನಿನಗೆ feelings, I mean something something ಇದೆ ಅಂತ? ಸಮಥಿಂಗ್ ಅಲ್ಲ, ಪ್ರೀತಿನೇ ಇದೆ ಮನದಲ್ಲೇ ಎಂದುಕೊಂಡ ಭಾರ್ಗವ್ ಛೇಡಿಸುತ್ತಿದ್ದವನ ಮುಂದೆ ಒಪ್ಪಿಕೊಳ್ಳಲು ಹಿಂಜರಿದನವ. ಅಣ್ಣ, ಏನು ಯೋಚನೆ ಮಾಡ್ತಿದೀಯಾ? ಮನದಲ್ಲೇ ಯೋಚಿಸುತ್ತಿದ್ದವನನ್ನು ಕೇಳಿದ ಆಯುಷ್ ಎಚ್ಚರಿಸಿ. ಏನಿಲ್ಲ, ಅಮ್ಮ ಕೋಪ ಕಡಿಮೆ ಮಾಡಿಕೊಂಡ್ರೆ ನನಗೆ ಇನ್ನೂ ಖುಷಿ ಆಗುತ್ತೆ. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ ಅಣ್ಣ. ಏನು? ನೀನು ಪೂರ್ಣ ಜೊತೆ ಖುಷಿಯಾಗಿದ್ದರೆ ಅಮ್ಮನ ಕೋಪ ಬೇಗ ಕಡಿಮೆ ಆಗುತ್ತೆ ಎಂದ ಭಾರ್ಗವನತ್ತ ನೋಡಿ. ಅವಳ ಜೊತೆ ಇನ್ನು ಮುಂದೆ ಜಗಳ ಮಾಡೋದಿಲ್ಲ ಅಯ್ಯೋ ನಾನು. ಅವಳ ಮೇಲೆ ಕೋಪ ದ್ವೇಷ ಏನಿಲ್ಲ ಅಂದಮೇಲೆ ಸಂಸಾರನೇ ಅಲ್ವಾ? ಪೂರ್ಣ ಭಾರ್ಗವ್ ಲವ್ ಸ್ಟೋರಿ ನೋಡ್ಬೋದಾ ಹಾಗಾದರೆ ನಾವಿನ್ನು ಎಂದ ಆಯುಷ್ ಮಾತಿಗೆ ಭಾರ್ಗವ್ ಮುಗುಳ್ನಕ್ಕನಷ್ಟೇ. ಹಾಂ, ಇನ್ನು ಮುಂದೆ ಭಾರ್ಗವ್ ಪೂರ್ಣನ ಪ್ರೀತಿ ಮಾಡ್ತಾನೆ ಅಷ್ಟೇ ಮನದಲ್ಲೇ ಎಂದುಕೊಂಡು ಕುಳಿತ ಭಾರ್ಗವ್ ಪೂರ್ಣಳನ್ನು ನೋಡಲು ಕಾತರಿಸುತ್ತಿದ್ದ. ಅಣ್ಣ, ನೀನು ಇನ್ನೊಂದು ಕೆಲಸ ಮರ್ತಿದೀಯಾ ಅಂತ ನಿನಗೆ ಅನ್ಸೋದಿಲ್ವಾ? ಕೇಳಿದ ಆಯು ದಾರಿ ನೋಡುತ್ತಾ. ಯಾವುದು? ಇಷ್ಟಕ್ಕೆಲ್ಲ ಕಾರಣ ಆಗಿರೋ ಆ ಸ್ವಪ್ನ? ಈ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮನ ವಿಷಯಕ್ಕೆ ಬಂದವರನ್ನ ಸುಮ್ಮನೆ ಬಿಟ್ಟಿರೋ ಇತಿಹಾಸನೇ ಇಲ್ಲ. ನನ್ನ ಎದುರಿಗೆ ನಿಂತು ವಿರುದ್ಧ ಮಾತನಾಡಿದವರನ್ನೇ ಬಿಡೋದಿಲ್ಲ ನಾನು. ಇನ್ನು ನನ್ನ ಜೀವನದಲ್ಲಿ ಇಷ್ಟೆಲ್ಲ ಆಟ ಆಡಿದವರನ್ನ ಆಡಿಸದೇ ಇರ್ತೀನ ಎಂದವನಿಗೆ ಸ್ವಪ್ನಳ ಮೇಲೆ ತುಂಬ ಕೋಪ ಇತ್ತು. ಆದರೆ ಹುಷಾರು ಅಣ್ಣ, ಆ್ಯಂಡ್ ಇದರಲ್ಲಿ ನಾನು ನಿನ್ನ ಜೊತೆ ಇರ್ತೀನಿ ಎಂದ. ಯಾರೂ ಬೇಡ ಆಯು, ನಾನೊಬ್ಬನೇ ಸಾಕು ಅವಳಿಗೆ ದುಸ್ವಪ್ನ ಆಗಿ ಕಾಡೋದಕ್ಕೆ ಎಂದ. ಇಬ್ಬರೂ ಮತ್ತೆ ಬೇರೆಯ ವಿಷಯಗಳನ್ನು ಮಾತನಾಡುತ್ತಲೇ ಮನೆ ತಲುಪಿದಾಗ ಒಳಬಂದ ಆಯುಷ್ ತನ್ನ ಕೋಣೆಗೆ ನಡೆದರೆ ಭಾರ್ಗವ್ ಡೈನಿಂಗ್ ಟೇಬಲ್ ಬಳಿ ಅಡುಗೆಯ ಪಾತ್ರೆಗಳನ್ನು ಇಡುತ್ತಿದ್ದ ಪೂರ್ಣಳನ್ನು ನೋಡಿದ ಮೊದಲು.
ಸೀರೆಯನ್ನು ನೆರಿಗೆ ಮಾಡದೆ ಭುಜದಲ್ಲಿ ಬಂಧಿಸಿ ತೋಳಿನ ತುಂಬ ಹರಡಿಕೊಂಡು ಅದನ್ನವಳು ಆಗಾಗ ಸರಿಮಾಡುತ್ತ ಸಂಭಾಳಿಸುವ ರೀತಿ ಅವನಿಗಿಷ್ಟ. ಅವಳ ಮೊಗದ ನಗು, ಪಟಪಟ ಮಾತುಗಳು ಅವನನ್ನು ಹೊಸದಾಗಿ ಏನೂ ಸೆಳೆದಿರಲಿಲ್ಲ. ಆದರೆ ಈ ಪ್ರೀತಿ ಸುಮ್ಮನಿರಬೇಕಲ್ಲ. ಹೊಸದಾಗಿ ಅವಳನ್ನು ಬಳಸುವ, ಅವಳ ಸನಿಹ ಸವಿಯುವ ಆಸೆಯನ್ನು ಹುಟ್ಟಿಸುತ್ತಿತ್ತು ಅವನ ಮನದಲ್ಲಿ. ಭಾರ್ಗವ್, ಫ್ರೆಶ್ ಆಗಿ ಬಾ ಹೋಗು, ಊಟ ಮಾಡೋಣ ಎಂದರು ಪದ್ಮಜ್ಜಿ ಕೋಣೆಯಿಂದ ಹೊರಬಂದು. ಆಗ ಪೂರ್ಣ ಅವನತ್ತ ನೋಡಿದಳು. ಅವರ ಧ್ವನಿಗೆ ಎಚ್ಚೆತ್ತವ ಹಾ ಅಜ್ಜಿ ಎಂದು ಕೋಣೆಯ ಮೆಟ್ಟಿಲು ಹತ್ತಿದ. ಪೂರ್ಣ ತನ್ನ ಕೆಲಸ ಮುಂದುವರೆಸಿದಳು. ಸ್ವಲ್ಪ ಹೊತ್ತಿನ ನಂತರ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಊಟಕ್ಕೆ ಕುಳಿತಾಗ ಪೂರ್ಣ, ಅಮೃತ ಇಬ್ಬರೂ ಎಲ್ಲರ ತಟ್ಟೆಗೆ ಊಟಕ್ಕೆ ಬಡಿಸಿ ತಾವು ಊಟಕ್ಕೆ ಕುಳಿತರು. ಪೂರ್ಣ, ಅಣ್ಣನ ಕೈಗೆ ಗಾಯ ಆಗಿದೆ, ನೀವೇ ಊಟ ಮಾಡಿಸಿ ಎಂದ ಆಯುಷ್. ಮಧ್ಯಾಹ್ನ ಕೋಣೆಯಲ್ಲಿ ಇಬ್ಬರೇ ಇದ್ದಿದ್ದರಿಂದ ಸಂಕೋಚವಿಲ್ಲದೆ ಊಟ ಮಾಡಿಸಿದ್ದಳು. ಈಗ ಎಲ್ಲರ ಮುಂದೆ, ಅದರಲ್ಲೂ ಶರಾವತಿಯವರ ಮುಂದೆ ನಾಚುವುದಲ್ಲದೆ ಹೆದರಿದಳು. ಭಾರ್ಗವ್ ಕೂಡ ಎಲ್ಲರ ಮುಂದೆ ನಾಚಿ, ಬೇಡ ನಾನೇ ತಿಂತೀನಿ ಎಂದ. ಮತ್ತೆ ಯಾರೂ ಹೇಳಲಿಲ್ಲ. ಪದ್ಮಜ್ಜಿ, ಶರಾವತಿ ಮಾತನಾಡುತ್ತಿದ್ದರು. ಅವರ ಮಾತುಗಳನ್ನು ಕೇಳುತ್ತಾ ಎಲ್ಲರೂ ಊಟ ಮುಗಿಸಿದರು. ಅಕ್ಕ, ನೀನು ಮತ್ತೆ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಅಪ್ಪ ನಿನ್ನನ್ನು ಕಳಿಸ್ತಾರೋ ಇಲ್ವೋ ಅಂತ ತುಂಬ ಭಯ ಆಗಿತ್ತು ಎಂದಳು ಅಮೃತ ಅಡುಗೆಮನೆಯಲ್ಲಿ ಪೂರ್ಣ ಹಾಲು ಬೆರೆಸುತ್ತಿರುವಾಗ. ನನಗೂ ಹಾಗೆ ಅನ್ನಿಸ್ತು ಅಮೃತ ಎಂದಳು ಪೂರ್ಣ. ಅಕ್ಕ, ಭಾವ ನಿನಗೆ ಮತ್ತೇನಾದರೂ ಬೇಸರ ಮಾಡಿದರೆ ನನ್ನ ಹತ್ರ ಹೇಳ್ಕೊ, ಮುಚ್ಚಿಟ್ಟು ಕೊರಗಬೇಡ ಎಂದಳು. ಆ ಥರ ಏನಿಲ್ಲ ಅಮ್ಮು, ಇನ್ಮುಂದೆ ಅವರು ತೊಂದರೆ ಕೊಡೋದಿಲ್ಲ ಎಂದ ಪೂರ್ಣಳಿಗೆ ಭಾರ್ಗವನ ಮೇಲೆ ನಂಬಿಕೆ. ಹೌದಾ, ಅದೇಗೆ ಹೇಳ್ತೀಯಾ ಕೇಳಿದಳು ಇಬ್ಬರೂ ಹಾಲಿನ ಗ್ಲಾಸ್ ಕೈಯಲ್ಲಿ ಹಿಡಿದು ಹೊರಗೆ ಬರುತ್ತಾ. ಅವರು ಕ್ಷಮೆ ಕೇಳಿದಾಗಲೇ ಅರ್ಥ ಆಗಿದೆ ನನಗೆ, ಇನ್ಮುಂದೆ ಅವರು ನನ್ನನ್ನು ಗೋಳಾಡಿಸೋದಿಲ್ಲ ಅಂತ ಎಂದಳು ಪೂರ್ಣ ಅವಳ ಜೊತೆಯೇ ಹೆಜ್ಜೆ ಹಾಕುತ್ತಾ. ಹಾಗಾದರೆ ಖುಷಿನೇ ಅಕ್ಕ ಎನ್ನುತ್ತಾ ತನ್ನ ಕೋಣೆಗೆ ಅಮೃತ ನಡೆದರೆ ಭಾರ್ಗವನ ಕೋಣೆಗೆ ಪೂರ್ಣ ನಡೆದಳು. ಅವಳು ಒಳಬರುವುದಕ್ಕೂ ಭಾರ್ಗವ್ ನೈಟ್ ಪ್ಯಾಂಟ್ ತೊಟ್ಟು ಡ್ರೆಸ್ಸಿಂಗ್ ಏರಿಯಾದಿಂದ ಹೊರಬಂದ. ತಗೊಳ್ಳಿ ಹಾಲು ಎಂದು ಅವನ ಮುಂದೆ ಗ್ಲಾಸ್ ಹಿಡಿದಳು. ಏನೇ ಹೇಳೆ ಶುಗರ್ ಲೆಸ್, ನೀನು ವಾಪಸ್ ಬಂದಿರೋದು ಏನೋ ನೆಮ್ಮದಿ ಇದೆ ನನಗೆ ಎನ್ನುತ್ತಾ ಗ್ಲಾಸ್ ತೆಗೆದುಕೊಂಡವ ಹಾಲು ಕುಡಿದ. ಹೌದಾ, ಆದರೆ ನನಗಿಲ್ಲ ಎಂದಳು ಅವನನ್ನು ಕಾಡಲು. ಇಲ್ವಾ, ಯಾಕೆ ಕೇಳಿದನವ ಅವಳು ಕಾಡುವುದು ಅರ್ಥವಾಗದೆ. ಮೂರು ಹೊತ್ತು ನಿಮ್ಮ ಸೇವೆ ಮಾಡಿಕೊಂಡು ಓಡಾಡಬೇಕಲ್ಲ ಅದಕ್ಕೆ ಎಂದಳು ಅವನನ್ನೇ ಹುಬ್ಬೇರಿಸಿ ನೋಡುತ್ತಾ. ಗಂಡನ ಸೇವೆ ಹೆಂಡ್ತಿನೇ ಮಾಡಬೇಕಲ್ಲ, ಹಾಗೆ ನಾನು ನಿನ್ನ ಸೇವೆ ಮಾಡೋದಕ್ಕೆ ರೆಡಿನೇ ಇದ್ದೀನಿ, ಹೇಳು ಏನು ಸೇವೆ ಮಾಡಬೇಕು ಕೇಳಿದನವ ಅವಳತ್ತ ಬಾಗಿ. ಅವನ ನೋಟ ಅವಳನ್ನು ನಾಚಿಸುವಂತಿತ್ತು. ನನ್ನ ಸೇವೆ ನೀವೇನು ಮಾಡ್ತೀರಾ, ಯಾವಾಗ ನೋಡಿದರೂ ನನ್ನನ್ನು ಕಾಡಿಸೋದ್ರಲ್ಲೇ ಇರ್ತೀರಾ ಎಂದಳು ಅವನಿಂದ ಮುಖ ತಿರುಗಿಸಿ. ಈಗ ಕಾಡಿಸೋದಿಲ್ಲ, ಹೇಳು ನಿನ್ನ ಸೇವೆ ಏನು ಮಾಡಲಿ ಕೇಳಿದನವ ಪ್ರೀತಿಯಿಂದ.
ಏನಾಗಿದೆ ಇವನಿಗೆ, ಇಷ್ಟೊಂದು ಮೃದುವಾಗಿ ಮಾತಾಡ್ತಿದ್ದಾನಲ್ಲ. ಇವನು ಹೀಗಿದ್ರೆ ಖಂಡಿತ ನಾನು ಇವನಿಗೆ ಮೆಲ್ಟ್ ಆಗ್ತೀನಿ. ನೋ ಪೂರ್ಣ, ಸ್ಟ್ರಾಂಗ್ ಆಗಿರು ಎಂದು ಮನದಲ್ಲೇ ಎಂದುಕೊಂಡವಳು, ಬೇಡ ಬಿಡಿ, ನಾನು ಹೇಳೋ ಸೇವೆ ನಿಮ್ಮಿಂದ ಮಾಡೋಕ್ಕಾಗೋದಿಲ್ಲ. ಅವನಿಂದ ತಪ್ಪಿಸಿಕೊಂಡು ಅವನನ್ನು ಕಾಡಲು ಎಂದಳಷ್ಟೇ. ಅವಳ ಮನದಲ್ಲಿ ಅವನಿಂದ ಮಾಡಿಸಿಕೊಳ್ಳುವ ಯಾವ ಸೇವೆಯೂ ಇರಲಿಲ್ಲ. ಅವಳಿಂದ ಹಿಂದೆ ಸರಿದ ಭಾರ್ಗವ್, ಮೈಸೂರಿನ ಕಿಂಗ್ ಕಣೆ ನಾನು, ನನ್ನಿಂದ ಆಗದೆ ಇರೋದು ಯಾವುದೂ ಇಲ್ಲ. ಹೇಳು ಯಾವ ಸೇವೆ ಮಾಡಬೇಕು ನಾನು ಅಂತ ಎನ್ನುತ್ತಾ ಕೈಯಲ್ಲಿದ್ದ ಗ್ಲಾಸನ್ನು ಟೇಬಲ್ ಮೇಲಿಟ್ಟು ಅವಳ ಮುಂದೆ ಹೆಜ್ಜೆ ಇಟ್ಟಾಗ ಮಂಚದ ಬಳಿ ಇದ್ದ ಹಾಸು ಕಾಲಿಗೆ ತಾಗಿ ಎಡವಿ ಅಮ್ಮ ಎಂದು ಬೀಳುತ್ತಿದ್ದವನನ್ನು ಬೀಳದೆ ಹಿಡಿಯಲು ಹೋದ ಪೂರ್ಣ ಅವನ ಜೊತೆಯೇ ಮಂಚದಲ್ಲಿ ಬಿದ್ದೇ ಬಿಟ್ಟಳು. ಕಣ್ಮುಚ್ಚಿ ಕಣ್ತೆಗೆಯುವಷ್ಟರಲ್ಲಿ ಇಬ್ಬರೂ ಮಂಚದಲ್ಲಿ ಬಿದ್ದಿದ್ದರು. ಭಾರ್ಗವ್ ಅವಳನ್ನು ತನ್ನ ತೋಳುಗಳಲ್ಲಿ ಬಳಸಿದ್ದರೆ ಪೂರ್ಣ ಅವನ ಬರಿದಾದ ಎದೆಯ ಮೇಲಿದ್ದಳು. ಅವಳ ತುಟಿಗಳು ಅವನ ತುಟಿಗಳ ಸನೇಹದಲ್ಲಿದ್ದವು. ಕಂಗಳು ಬೆರೆತಿದ್ದವು ಒಂದೇ ನೋಟದಲ್ಲಿ. ಇಬ್ಬರ ಮನದಲ್ಲೂ ಪ್ರೀತಿ ಇತ್ತು. ಆದರೆ ಅದು ಇಬ್ಬರಿಗೂ ತಿಳಿಯದು. ನಿಮಿಷಗಳೇ ಕಳೆದವು ಆ ಮೈಮರೆಯುವ ಸನೇಹದಲ್ಲಿ. ಅರಿವಿಲ್ಲದೆ ತನ್ನನ್ನೇ ಮರೆತು ಅವಳನ್ನು ನೋಡುತ್ತಿದ್ದ ಭಾರ್ಗವ್ ತಕ್ಷಣ ಸೀನಿದ ಒಮ್ಮೆ ಮುಖ ತಿರುಗಿಸಿ. ಆಗ ಎಚ್ಚರಗೊಂಡ ಪೂರ್ಣ ಅವನಿಂದ ಸರಿದು ಮೇಲೆದ್ದು ನಿಂತಳು. ನಾಚಿಕೆಯಿಂದ ಅವಳ ಕೆನ್ನೆ ಕೆಂಪೇರಿದ್ದವು. ಅವನನ್ನು ನೋಡಲು ಕಂಗಳು ಒದ್ದಾಡುತ್ತಿದ್ದವು. ಅವಳನ್ನೇ ನೋಡುತ್ತಿದ್ದ ಭಾರ್ಗವ್ ಮತ್ತೊಮ್ಮೆ ಸೀನಿದ. ಅವನತ್ತ ತಿರುಗಿದ ಪೂರ್ಣ, ಅಲರ್ಜಿ ಆಗಿದೆಯಾ ಎಂದು ಕೇಳಿದಳು. ಇಲ್ಲ, ಹಾಗೆ ಎಂದವ ಮೇಲೆದ್ದು ಕುಳಿತ. ಗಾಯಕ್ಕೆ ಮುಲಾಮು ಹಚ್ತೀನಿ ಬನ್ನಿ ಎಂದವಳು ಸಹಜತೆಗೆ ಮರಳಿ ಅಲ್ಲಿಯೇ ಇದ್ದ ಔಷಧಿ ಡಬ್ಬಿ ಹಿಡಿದು ಬಂದು ಅವನ ಪಕ್ಕದಲ್ಲಿ ಕುಳಿತಳು. ಅವ ಅವಳನ್ನೇ ನೋಡುತ್ತ ಕುಳಿತ ಗಾಯವಾದ ಕೈ ಕೊಟ್ಟು. ಶುಗರ್ ಲೆಸ್ ಇದ್ದಿದ್ರೆ ಗಾಯಕ್ಕೆ ಔಷಧಿ ಹಚ್ತಿದ್ಲು. ಹಿಂದಿನ ದಿನ ತಾನೇ ಅಂದುಕೊಂಡಿದ್ದ ಮಾತು ನೆನಪಾಯಿತು. ಅದು ನಿಜವಾಗಿತ್ತು ಈಗ. ತುಂಬ ಕಾಳಜಿ ಅಲ್ವಾ ನಿನಗೆ ನನ್ನ ಮೇಲೆ? ಕೇಳಿದ ಭಾರ್ಗವ್ ಅವಳನ್ನೇ ನೋಡುತ್ತಾ. ಗಾಯಕ್ಕೆ ಔಷಧಿ ಹಚ್ಚುತ್ತಿದ್ದವಳು ತಲೆಯೆತ್ತಿ ಅವನನ್ನೊಮ್ಮೆ ನೋಡಿ, ಎಲ್ರ ಮೇಲೂ ಕಾಳಜಿ ಇದೆ ನನಗೆ ಎಂದಳು. ಆದರೆ ನನ್ನ ಮೇಲೆ ವಿಶೇಷವಾಗಿ ಇದೆ. ನನಗೇನಾದರೂ ಆದರೆ ನೀನು ಗಾಬರಿ ಆಗ್ತೀಯ, ನನ್ನನ್ನು ತುಂಬ ಕೇರ್ ಮಾಡ್ತೀಯ ಎಂದ ಅವಳನ್ನೇ ನೋಡುತ್ತಾ. ದೇವಸ್ಥಾನದಲ್ಲಿ ತನಗೆ ಅಲರ್ಜಿ ಆದಾಗ ಅವಳು ಹಿಂದೆಯೇ ಓಡಿ ಬಂದು ತನ್ನ ಜೀವ ಉಳಿಸಿದ್ದನ್ನು ಕಂಡಿದ್ದನಲ್ಲ ಅವ. ಅವನ ಮಾತಿಗೆ ಮಾತನಾಡದಾದಳು ಪೂರ್ಣ. ನನ್ನ ಮೇಲೆ ಯಾಕಿಷ್ಟು ಕಾಳಜಿ ನಿನಗೆ? ಕೇಳಿದನವ ಪ್ರೀತಿಯಿಂದ. ಬೆಟ್ಟದಷ್ಟು ಪ್ರೀತಿ ನಿನ್ನ ಮೇಲೆ ಎಂದು ಹೇಗೆ ಹೇಳಬೇಕವಳು? ಹಾಗೇನಿಲ್ಲ, ಹೇಳಿದ್ನಲ್ಲ ನನಗೆ ಎಲ್ರ ಮೇಲೂ ಕಾಳಜಿ ಇದೆ ಎಂದಳು ಗಾಯಕ್ಕೆ ಪಟ್ಟಿ ಸುತ್ತಿ. ನಿಜವಾಗ್ಲೂ? ಕೇಳಿದವನಿಗೆ ಅವಳನ್ನು ತನ್ನ ಪ್ರೀತಿಯ ತೆಕ್ಕೆಗೆ ಬೀಳಿಸಿಕೊಳ್ಳುವಾಸೆ. ನೀವು ಮಲಗಿ, ನಾನು ಮಲ್ಕೋತೀನಿ ಎಂದು ಮೇಲೆದ್ದಳು. ನನ್ನ ಪ್ರಶ್ನೆಗೆ ಉತ್ತರ? ಕೇಳಿದನವ ತಲೆ ಎತ್ತಿ ಅವಳನ್ನೇ ನೋಡುತ್ತಾ. ಉತ್ತರಿಸಲು ತಡಬಡಿಸಿದವಳು ಗುಡ್ ನೈಟ್ ಎಂದು ತನ್ನ ಕೋಣೆಗೆ ಓಡಿದಳು.
ಬಂದು ಮಂಚಕ್ಕೆ ಬಿದ್ದವಳೇ, ನಿನ್ನ ಮೇಲೆ ವಿಶೇಷವಾದ ಕಾಳಜಿ ಇದೆ ಭಾರ್ಗವ್ ನನಗೆ. ಯಾಕಂದ್ರೆ ನನಗೆ ನಿನ್ನ ಮೇಲೆ ಪ್ರೀತಿ ಇದೆ. ನಾನು ನಿನ್ನನ್ನು ಪ್ರೀತಿಸ್ತಿದ್ದೀನಿ ಎಂದುಸಿರಿದಳು ಸೂರು ನೋಡುತ್ತಾ. ಹೇಗಿದ್ರೂ ನಿಮ್ಮಿಬ್ಬರ ಮಧ್ಯೆ ಜಗಳ ಎಲ್ಲ ಮುಗೀತಲ್ಲ, ನಿನ್ನ ಪ್ರೀತಿನ ಅವನಿಗೆ ಹೇಳಿಬಿಡು ಎಂದಿತು ಮನ. ಅಬ್ಬಾ, ಆ ಅಹಂಕಾರಿಗೆ ನನ್ನ ಪ್ರೀತಿನ ಹೇಳೋದಾ ನಾನು? ನನ್ನಿಂದ ಆಗೋದಿಲ್ಲ, ಅವನು ಒಪ್ಕೊಳ್ಳೋದಿಲ್ಲ. ಪ್ರೀತಿಯ ಒಂದು ಅಕ್ಷರನೂ ಗೊತ್ತಿಲ್ಲದಿರೋ ಆ ಮೊಂಡನಿಗೆ ನನ್ನ ಪ್ರೀತಿ ಹೇಳಿ ತಮಾಷೆ ಆಗೋದಿಲ್ಲ ನಾನು ಎಂದವಳು ಮಗ್ಗಲು ಬದಲಿಸಿದಳು. ಹಾಗಾದರೆ ಹೀಗೇ ಇರ್ತೀಯಾ? ನಮ್ಮಿಬ್ಬರ ಜಗಳ ಕಡಿಮೆ ಆಗಿದೆ ಅಂದಮೇಲೆ ಪ್ರೀತಿ ಹೇಳೋ ಸಮಯನೂ ಬರುತ್ತೇನೋ. ಆದರೆ ಈಗಲೇ ನಾನು ನನ್ನ ಪ್ರೀತಿನ ಹೇಳ್ಕೊಳ್ಳೋದಿಲ್ಲ ಎಂದವಳು ನೆಮ್ಮದಿಯ ನಿದ್ದೆಗೆ ಜಾರಿದಳು. ಇತ್ತ ಕಣ್ಮುಂದಿದ್ದವಳು ತಕ್ಷಣ ಮಾಯವಾದಾಗ ಮನಸ್ಸಿಗೇನೋ ಒದ್ದಾಟವೆನ್ನಿಸಿ ಮಂಚಕ್ಕುರುಳಿದ್ದ ಭಾರ್ಗವ್. ಅವತ್ತು ನಾನೇ ಅವಳನ್ನು ಈ ಕೋಣೆಯಲ್ಲಿರಬೇಡ ಅಂತ ಆ ಕೋಣೆಗೆ ಕಳಿಸಿದ್ದೆ. ಇವತ್ತು ಅವಳು ಇಲ್ಲೇ ಇರಬೇಕಿತ್ತು ಅಂತ ಅನ್ಕೋತಿದ್ದೀನಿ. ಪರವಾಗಿಲ್ಲ, ತವ್ರ ಮನೆಯಲ್ಲಿದ್ದವಳನ್ನು ಮನೆಗೆ ಕರ್ಕೊಂಡು ಬಂದಿದ್ದೀನಿ ಅಂತೆ. ಇನ್ನು ಪಕ್ಕದ ಕೋಣೆಯಲ್ಲಿರೋಳನ್ನು ನನ್ನ ಕೋಣೆಗೆ ಕರ್ಕೊಂಡು ಬರದೇ ಇರ್ತೀನ? ಕರ್ಕೊಂಡು ಬರ್ತೀನಿ ಎಂದುಕೊಳ್ಳುತ್ತಾ ಅವ ಕೂಡ ನೆಮ್ಮದಿಯ ನಿದ್ದೆಗೆ ಜಾರಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.